ರಾಷ್ಟ್ರೀಯ ಕೈಗಾರಿಕಾ ಕಾರಿಡಾರ್ ಅಭಿವೃದ್ಧಿ ಕಾರ್ಯಕ್ರಮದಡಿ ಹನ್ನೆರಡು ವಿಶ್ವದರ್ಜೆಯ ಗ್ರೀನ್ಫೀಲ್ಡ್ ಕೈಗಾರಿಕಾ ಸ್ಮಾರ್ಟ್ ಸಿಟಿಗಳ ನಿರ್ಮಾಣಕ್ಕೆ ಕೇಂದ್ರ ಸಂಪುಟ ವ್ಯವಹಾರಗಳ ಸಮಿತಿ ಸಭೆ ಅನುಮೋದನೆ ನೀಡಿದೆ. ಪ್ರಧಾನಿ narendra modi ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯ ನಂತರ ಈ ಮಾಹಿತಿ ನೀಡಿದ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್, ಭಾರತ ಶೀಘ್ರದಲ್ಲೇ ಸುವರ್ಣ ಚತುಷ್ಪಥದ ಬೆನ್ನೆಲುಬಿನ ಮೇಲೆ ಕೈಗಾರಿಕಾ smart ಸಿಟಿಗಳ ಭವ್ಯವಾದ ಸೌಧಗಳು ನಿರ್ಮಾಣವಾಗಲಿವೆ ಎಂದರು.
इसमें transport, automobile as numbers on numbers are
Mumbai Bengaluru corridor, ಅಮೃತ್ಸರ್ನಿಂದ ಕೋಲ್ಕತಾ corridor ಸೇರಿದಂತೆ ಹಲವೆಡೆ ಈ ಕೈಗಾರಿಕಾ ಕಾರಿಡಾರ್ಗಳು ತಲೆ ಎತ್ತಲಿವೆ.
Next is Palakkad,
ಇದಕ್ಕಾಗಿ ಸರ್ಕಾರ ಇಪ್ಪತ್ತೆಂಟು ಸಾವಿರದ ಆರುನೂರ ಎರಡು ಕೋಟಿ ರೂಪಾಯಿ ಮೊತ್ತದ ಯೋಜನೆ ಇದಾಗಿದೆ.
Hyderabad numbers are right, five thousand crore is the potential investment and one lakh seventy four thousand is the employment.
ಈ ವಲಯಗಳಲ್ಲಿ ಒಂದು lakh ಐವತ್ತು ಸಾವಿರ ಕೋಟಿ ರೂಪಾಯಿ ಹೂಡಿಕೆಯಾಗಲಿದ್ದು, ಹತ್ತು ಲಕ್ಷ ಉದ್ಯೋಗ ಸೃಷ್ಟಿಯಾಗಲಿದೆ ಎಂದು ಹೇಳಿದರು. ಈ ಯೋಜನೆ ಪಿಎಂ Gatishakti ಯೋಜನೆಯೊಂದಿಗೂ ಇದು ಸಂಬಂಧ ಹೊಂದಿದೆ.
Next is Palakkad, Kerala.
ಸ್ಮಾರ್ಟ್ ಸಿಟಿಗಳಿಗೆ ಆಧುನಿಕ ಮೂಲಸೌಕರ್ಯ ಕಲ್ಪಿಸುವ ಜೊತೆಗೆ ಬರುವ ಎರಡು ಸಾವಿರದ ಮೂವತ್ತರ ವೇಳೆಗೆ ಎರಡು ಟ್ರಿಲಿಯನ್ ಡಾಲರ್ ಮೊತ್ತದ ರಫ್ತು ಚಟುವಟಿಕೆಯನ್ನು ವೃದ್ಧಿಸುವ ಗುರಿ ಹೊಂದಲಾಗಿದೆ.
ये one thousand seven hundred ten acres का है, इसमें भी forty one thousand employment का और यहाँ पर नेचुरल प्रोडक्ट्स के बेस या रबर बेस्ड प्रोडक्ट्स बनेंगे, मशीनरी फैब्रिकेटेड प्रोडक्ट्स, साथ ही साथ हाईटेक इंडस्ट्री भी यहाँ पे डेवलप होने का गुंजाइश है।
ಅಭಿವೃದ್ಧಿ ಹೊಂದಿದ ಭಾರತದ ಕನಸನ್ನು ಸಾಕಾರಗೊಳಿಸುವ ಗುರಿಯೊಂದಿಗೆ ಸುಸ್ಥಿರ ಅಭಿವೃದ್ಧಿಗೆ ಆದ್ಯತೆ ನೀಡುವ ಉದ್ದೇಶ ಹೊಂದಲಾಗಿದೆ ಎಂದು ಅಶ್ವಿನಿ ವೈಷ್ಣವ್ ಹೇಳಿದರು. ಭಾರತೀಯ ರೈಲ್ವೆಯಲ್ಲಿ ಎರಡು ಹೊಸ ಮಾರ್ಗಗಳು ಹಾಗೂ ಒಂದು ಬಹು ಹಂತದ ಮಾರ್ಗ ಯೋಜನೆಯನ್ನು ಜಾರಿಗೆ ತರಲಾಗುವುದು.
जैसा आपने देखा इन सब प्रोजेक्ट्स में, चाहे आप कोई भी प्रोजेक्ट इसमें देखो, सभी ने कनेक्टिविटी पे बहुत फोकस किया हुआ है।
ಇದರಿಂದ ಸಾಗಣೆ ವೆಚ್ಚ ಕಡಿಮೆಯಾಗಲಿದ್ದು, ತೈಲ ಆಮದು ಪ್ರಮಾಣ ತಗ್ಗಲಿದೆ. ಈ ಉದ್ದೇಶಿತ ಯೋಜನೆಗೆ ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರ ವೇಳೆಗೆ ಆರು ಸಾವಿರದ ನಾನೂರ ಐವತ್ತಾರು ಕೋಟಿ ರೂಪಾಯಿ ವೆಚ್ಚ ಮಾಡುವ ಉದ್ದೇಶ ಹೊಂದಲಾಗಿದೆ.
सब जगह आप देखोगे ये रोड, रेल, एयरपोर्ट, ये वाला प्रोजेक्ट अगर आप देखोगे, हर एक प्रोजेक्ट का, हर प्रोजेक्ट में कनेक्टिविटी पे बहुत फोकस किया है।
ರೈಲ್ವೆ ಮಾರ್ಗಗಳ ನಿರ್ಮಾಣ ಸಂದರ್ಭದಲ್ಲಿ ನೂರ ಹದಿನಾಲ್ಕು ಲಕ್ಷ ಮಾನವ ದಿನಗಳು ಸೃಷ್ಟಿಯಾಗಲಿದೆ ಎಂದು ಸಚಿವ Ashwini Vaishnav ತಿಳಿಸಿದರು.
मैंने आपके सामने रखे eleven project, total twelve sanction हुए, अप्रूव हुए, एक because of the code of conduct है, है।
ಕರ್ನಾಟಕದ ಐವತ್ತು ಒಳಗೊಂಡಂತೆ ದೇಶಾದ್ಯಂತ ಸೇರಿದಂತೆ ಇನ್ನೂರ ಮೂವತ್ನಾಲ್ಕು ನಗರಗಳಲ್ಲಿ ಏಳ್ನೂರ ಮೂವತ್ತು ಎಫ್ಎಂ ರೇಡಿಯೋ ವಾಹಿನಿಗಳಿಗೆ ಸಂಪುಟ ಅನುಮೋದನೆ ನೀಡಿದೆ ಎಂದು ಸಚಿವರು ತಿಳಿಸಿದರು.
ये जो एग्जिस्टिंग प्रोजेक्ट्स यहाँ पे ऑलरेडी डेवलपमेंट हुआ है, उस सब की कुछ पिक्चर्स, कुछ डेटा आपके पास है।
ಇದಲ್ಲದೆ ಕೇಂದ್ರ ಸಂಪುಟ ಸಭೆಯಲ್ಲಿ ಕೃಷಿ ಮೂಲಸೌಕರ್ಯ ನಿಧಿಯನ್ನು ವಿಸ್ತರಣೆ ಮಾಡುವ ಪ್ರಸ್ತಾವನೆಗೆ ಅನುಮೋದನೆ ನೀಡಲಾಗಿದೆ.
और जैसे एक अगर सिर्फ एक सिंगल एग्जांपल है और ये वाला आप सेकंड ये वाला कॉलम देखिए, जिसमें केवल अब तक two thousand three hundred thirteen acres land allot हुई है, लेकिन ऑलरेडी forty two thousand employment इसमें जनरेट हो चुका है।
ಇದರಡಿ ಸಮಗ್ರ ಸಂಸ್ಕರಣಾ ಯೋಜನೆಗಳನ್ನು ಜಾರಿಗೊಳಿಸಲಾಗುವುದು. ಕೃಷಿ ಚಟುವಟಿಕೆಗಳಿಗೆ ಪೂರಕವಾಗಿ ಪಿಎಂ ಕುಸುಮ್ ಯೋಜನೆಯನ್ನು ಬಳಕೆ ಮಾಡಿಕೊಂಡು ಕೃಷಿಗೆ ಶುದ್ಧ ಸೌರ ವಿದ್ಯುತ್ ಇಂಧನ ಒದಗಿಸುವ ಉದ್ದೇಶ ಹೊಂದಲಾಗಿದೆ ಎಂದು ತಿಳಿಸಿದರು.
सो कहने का मतलब this is a successful way of developing the manufacturing industry. और जिस तरह से माननीय प्रधानमंत्री श्री narendra modi जी ने हमेशा दस वर्षों में एक फ्यूचर के लिए बेस बनाने का विजन रखा है कि विकसित भारत बनाने के लिए आज मेहनत करनी पड़ेगी और आज दो गुना तीन गुना मेहनत करनी पड़ेगी, से कहा था प्रधानमंत्री जी ने।